ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸಿದ್ದಪ್ಪಾಜಿ ಬರೋ ಸರ್, 10 ವರ್ಷಕ್ಕೆ ಒಂದ್ಸಲ. 10 ವರ್ಷಕ್ಕೆ ಅಪ್ಪ ಒಂದು ಸಾಹೇಬ್ರ ಒಂದ್ಸಲ ಬಂದಿದ್ರು ಸರ್.
ನಾವು ಸರ್ದಾರರಾದಾಗ ಓಟ್ ಕೊಡುವಾಗ ನಾನು ಸಿದ್ದರಾಮಯ್ಯ ಅವತ್ತು ಅವತ್ತು ಮಕ್ಕಳನ್ನ ಮನೆಗೆ ಕೇಳಿ ಅವರೆಲ್ಲ ನೋಡಿರ್ಬೇಕು.
ಬಸವಣ್ಣ ಬಂದಿದ್ದಾರೆ, ಬನ್ನಿ.
ನನ್ನ ತಾಯಿ ಅವ್ರನ್ನ ಕರೆದುಕೊಂಡು ಅನ್ನ ಕೊಡ್ತಿತ್ತು. ಅದು ಅದೇ ನೆನಪು ನನ್ನಲ್ಲಿ ಇದ್ದದ್ರಿಂದ ಇವತ್ತು ಬಡ ಜನಗಳಿಗೆ ಎಲ್ರಿಗೂ 10-15 ಕೆಜಿ ಅಕ್ಕಿ ಕೊಟ್ಟು ಸಂತೋಷವಾಗಿ ಊಟದಲ್ಲಿ ಅನ್ನ ಕೊಡಿಸ್ತಾರೆ.
ಈ ಕಡೆ ಒಂಚೂರು.
ದೇಹ ಅನ್ನ ಊಟ ಮಾಡಿ ನೀವು ನೆಮ್ಮದಿಯಿಂದ ಇರಿ ಅಂತ ಅನ್ನ ಕೊಟ್ಟವರು.
ಒಂಚೂರು ಒಂಚೂರು ಈ ಕಡೆ, ಈ ಕಡೆ ಬನ್ನಿ.
ಇವತ್ತು ಮನೆಗೆ ಆ ಪುಣ್ಯ ಆ ಭಗವಂತ ಮಂಟೇಸ್ವಾಮಿ ಕೊಡ್ತಾನೆ.
ಇಂಚೂರು ಈ ಕಡೆ ಬನ್ನಿ. ಈ ಕಡೆ, ಈ ಕಡೆ ಬಣ್ಣ. ಅಣ್ಣ, ಅಣ್ಣ, ಒಂಚೂರು ಸೈಡ್ ಕೊಡೋಣ.
ಅನ್ನ ಊಟ ಏನೇನು ತಗೊಂಡೋಗಲ್ಲ. ಅದಕ್ಕೆ ಅಷ್ಟಂತ ಹೊಟ್ಟೆಗೆ ಅನ್ನ ಕೊಟ್ಟವ್ರೆ. ನಾವು ಆ ಮಹಾದೇಶ್ವರರು ಮತ್ತು ಸಿದ್ದರಾಮೇಶ್ವರರು ಅವರ ಸಿದ್ದರಾಮೇಶ್ವರರು ಆ ಭಗವಂತ ಅವರ ಒಂದು.
ಆಯ್ತು, ಕೊಡಿ. ಅಲ್ಲಿ ಹಾರ ಹಾಕೋದು.
ಪಕ್ಷಾತೀತವಾಗಿ ಇವತ್ತು ಸಿದ್ದಪ್ಪಾಜಿ ಕೊಂಡೋತ್ಸವ ಮತ್ತು ಸಿದ್ದಪ್ಪಾಜಿ ಮತ್ತು ಬಸವೇಶ್ವರ ಮತ್ತು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ 3 ದಿನಗಳ ಒಂದು ಬೃಹತ್ ಕಾರ್ಯಕ್ರಮನ ಹಮ್ಮಿಕೊಂಡು ಬೃಹತ್ತಾಗಿ ಒಂದು 10,000ಕ್ಕಿಂತ ಹೆಚ್ಚು ಜನರ ಒಂದು ಅನ್ನಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಿ ಈ ಸಂದರ್ಭದಲ್ಲಿ ನಮ್ಮ ಗ್ರಾಮಕ್ಕೆ ಆಗಮಿಸಿರುವಂತಹ ನಮ್ಮ ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಾದ ಪುತ್ರರಾದ ಯತೀಂದ್ರ ಸಿದ್ದರಾಮಯ್ಯ ಅವರು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಒಂದು ಹೆಚ್ಚಿನ ಮೆರುಗನ್ನು ತಂದಿರುತ್ತಾರೆ. ನಮ್ಮ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮ ಗ್ರಾಮದ ಮುಖಂಡರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನವನ್ನು ಮಾಡಬೇಕಾಗಿ ಹಾಗೂ ಇದೇ ಸಂದರ್ಭದಲ್ಲಿ ನಮ್ಮ ಮೈಸೂರಿನ ಮಾಜಿ ಮೂಡ ಅಧ್ಯಕ್ಷರಾದಂತಹ ಹಾಗೂ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಂತಹ ಮರಿಗೌಡ ಸಾಹೇಬರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮಕ್ಕೆ ಹೆಚ್ಚಿನ ಒಂದು ಮೆರುಗನ್ನು ನೀಡಿರುತ್ತಾರೆ. ಅವ್ರಿಗೂ ಸಹ ಕಾಣಿಕೆ ಅರ್ಪಿಸಿ ಒಂದು.
ಸಂತೋಷವಾದಂಥ ವಿಚಾರ. ಧಾರ್ಮಿಕ ವಿಚಾರಗಳ, ಧಾರ್ಮಿಕ ಕಾರ್ಯಕ್ರಮಗಳು ಊರುಗಳಲ್ಲಿ ಅವಾಗವಾಗ ಆಗ್ತಾ ಇರಬೇಕು. ಅದರಿಂದ ಎಲ್ಲರೂ ಒಟ್ಟಿಗೆ ಆಗುವಂತ ಒಂದು ಸನ್ನಿವೇಶ ದೊರಕುತ್ತೆ. ಆ ಕೆಲಸ ಇವತ್ತು ನಮ್ಮ ಗುಡುಮಾರ್ನಹಳ್ಳಿಯವ್ರು ಮಾಡಿದಿರಿ. ಹಾಗಾಗಿ ಗುಡುಮಾರ್ನಹಳ್ಳಿ ಸಮಸ್ತ ಗ್ರಾಮಸ್ಥರಿಗೂ ಕೂಡ ಆ ಒಂದು ದೇವರ ಆಶೀರ್ವಾದ ಸಿಗಲಿ, ಎಲ್ಲರಿಗೂ ಕೂಡ ಆಯಸ್ಸು, ಆರೋಗ್ಯ, ಸಮೃದ್ಧಿ ದೊರೀಲಿ ಅಂತ ಈ ಸಂದರ್ಭದಲ್ಲಿ ನಾನು ಶುಭಾಶಯವನ್ನು ಕೋರ್ತಾ, ಇವತ್ತು ಈ ಕಾರ್ಯಕ್ರಮ ನಮ್ಮನ್ನು ಕರೆದು ನಿಮ್ಮಲ್ಲಿ ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ನಮ್ಮ ಗುಡುಮಾರ್ನಹಳ್ಳಿ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೆ ನಾನು ವಂದನೆಗಳು ತಿಳಿಸಿ ನಮ್ಮ ಮಾತು.
ಏನಾಗ್ತಿದೀಯಾ?